ಅಭಿವೃದ್ಧಿ ಶ್ರೇಯಸ್ಸು ಅಧಿಕಾರ ಅವಧಿಯ ಈ ದಿನ ಕೆಲಸ ಸಾಕ್ಷಿ. ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗ್ರಾಮದ ಗ್ರಾಮಸ್ಥರು ಸಂಬಂಧಪಟ್ಟ ಕೋಲಾರ್ ಮತ್ತು ಚಿಂತಾಮಣಿ ರಿಂಗ್ ರಸ್ತೆಯಿಂದ ಮೋಗಲಹಳ್ಳಿ ಮುಖ್ಯ ರಸ್ತೆ ಗ್ರಾಮದ ಬಂಡಿದಾರಿಯಾಗಿರುವ ಈ ದಿನ ಜನಸಾಮಾನ್ಯರ ಹಾಗೂ ಅಧಿಕಾರಿಗಳ ಸಹಕಾರವೇ ಈ ದಿನ ರಸ್ತೆಗೆ ಓಡಾಡುವ ರೈತಾಪಿ ಜನರಿಗೆ ಹಾಗೂ ಎಲ್ಲ ಸಮುದಾಯದ ಜನಸಾಮಾನ್ಯರಿಗೆ ದೇವರ ಕೃಪೆ ಆಶೀರ್ವಾದ ವರ್ಷಾನುಗಟ್ಟಲೆ ಇರುವ ಬಂಡಿದಾರಿ ಈ ದಿನ ರಸ್ತೆ ಆಗಿರುವುದು. ಯಾರೇ ಆಗಲಿ ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರದಲ್ಲಿದ್ದಾಗ ನಮ್ಮನ್ನು ನಂಬಿರುವ ಜನಸಾಮಾನ್ಯರ ಕೆಲಸಗಳ ಮಾಡಿದರೆ ಆದ ನಿಜವಾದ ಜನರ ಸೇವೆ ಹಾಗೂ ದೇವರ ಎಲ್ಲಾ ಕುಟುಂಬಗಳ ಆಶೀರ್ವಾದ ಸದಾ ಸಿಗಲಿದೆ. ಈ ದಿನ ಗ್ರಾಮದ ಜನಸಾಮಾನ್ಯರಿಗೆ ರಸ್ತೆಯ ವಿಚಾರ ದೇವರವರ ಕೊಟ್ಟ ಹಾಗೆ ಗ್ರಾಮ ಪಂಚಾಯಿತಿ ಸದಸ್ಯ ಅನಂತರವರ ಸಮಾಜ ಸೇವೆ ಉತ್ತಮವಾಗಿದೆ ಎಂಬುದಾಗಿ ಜನಸಾಮಾನ್ಯರಲ್ಲಿ ಮಾತಾಗಿರುವುದು ಹಾಗೂ ಗಣ್ಯರು, ಹಿರಿಯರು, ಜನಸಾಮಾನ್ಯರು, ಸ್ನೇಹಿತ ಬಳಗದವರು ರಸ್ತೆಯ ವಿಚಾರ ಸಂಪತ್ಕುಮಾರ್ ಹಾಗೂ ಎಲ್ಲಾ ಸ್ನೇಹಿತ ವರ್ಗದವರು ಜನರ ವಿಶ್ವಾಸ ಪಡೆದು ಅಧಿಕಾರಿಗಳ ವಿಶ್ವಾಸದೊಂದಿಗೆ ಈ ದಿನ ಜನರಿಗೋಸ್ಕರ ರಸ್ತೆ ಮುಕ್ತಾಯವಾಗಿದೆ. ಹೀಗೆ ಹಲವಾರು ವಿಚಾರಗಳು, ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು.
ಚಿಂತಾಮಣಿ ಕೋಲಾರ ಮುಖ್ಯ ರಸ್ತೆಯ ಹಾದು ಹೋಗುವ ರಿಂಗ್ ರಸ್ತೆಯಿಂದ ಚಲ್ದಿಗಾನಹಳ್ಳಿ ಇಂದ ಮೊಗಲಹಳ್ಳಿಗೆ ಹಾದು ಹೋಗುವ ಮುಖ್ಯ ರಸ್ತೆ ಅಂಡರ್ ಪಾಸ್ ಪಕ್ಕ ಸುಮಾರು ಎರಡೂವರೆ ಕಿಲೋಮೀಟರ್ ಬಂಡಿ ದಾರಿ ಇದ್ದು, ಅದನ್ನು ಸುಮಾರು ವರ್ಷಗಳಿಂದ ಹಾಗೇ ಇತ್ತು. ಯಾರೂ ಅದನ್ನು ಸರಿಪಡಿಸ ಆಗಿಲ್ಲ. ಈ ದಿವಸ ಕಾಲ ಕೂಡಿ ಬಂದು ಎಲ್ಲಾ ರೈತರ ಸಮ್ಮುಖದಲ್ಲಿ ಎಲ್ಲಾ ಸಾರ್ವಜನಿಕರು ಎಲ್ಲಾ ಒಮ್ಮತದಿಂದ ನಮ್ಮ ಚಲ್ದಿಗಾನ ಗ್ರಾಮಸ್ಥರು ಎಲ್ಲರೂ ಸೇರಿ ಇವತ್ತು ಇದೆಲ್ಲ ಸರ್ವಾನುಮತದಿಂದ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಲು ಎಲ್ಲರೂ ಇಚ್ಛೆ ಪಟ್ಟಿರ್ತಾರೆ.
ಸುಮಾರು ವರ್ಷಗಳಿಂದ ಈ ರಸ್ತೆ ಕುಂಠಿತವಾಗಿತ್ತು.
ಸುಮಾರು
ಈ ದಿನ ಸರಿಪಡಿಸಲು ಈ ಮುಂದಾದ ಒಂದು ಮೆಂಬರ್ ಆಗಲಿ, ಯಾರ್ಯಾರು ಇದರಲ್ಲಿ ಭಾಗಿಯಾಗಿ ಈ ಒಂದು ಸಹಕಾರ ನೀಡಿದ್ರು?
ಯಾರು ಇದುವರೆಗೂ ಯಾರು ಮೆಂಬರ್ಗಳು ಯಾರು ಬಂದಿಲ್ಲ. ಎಲ್ಲರೂ ಹೇಳಿದ್ದೀವಿ, ಯಾವ ಮೆಂಬರ್ಗಳು ಮಾಡಲಿಲ್ಲ. ಆನಂದ್ ಅವರು ಸಮ್ಮುಖದಲ್ಲಿ ನಾನು ಅರ್ಜಿ ಕೊಡ್ತಾ ಇದ್ದೆ. ಏನೋ ಅಂದ್ರೆ ಈ ತರ ಕೇಳಿದ್ರು. ಅಣ್ಣ, ಈ ತರ ಬಂಡಿ ರಸ್ತೆ ಆನಂದ, ನಮ್ಗೆ ರಸ್ತೆ ಬೇಕು, ಎಲ್ಲಾ ರೈತರಿಗೂ ಅನಾನುಕೂಲ, ಒಂದು ಬಂಡಿ ಹೋಗಕ್ಕಾಗಲ್ಲ, ಗಾಡಿ ಹೋಗಕ್ಕಾಗಲ್ಲ, ಸೈಕಲ್ ಹೋಗಕ್ಕಾಗಲ್ಲ, ಟ್ರ್ಯಾಕ್ಟರ್ ಹೋಗಕ್ಕಾಗಲ್ಲ, ಎಂತ ಪರಿಸ್ಥಿತಿಯಲ್ಲೂ ಬೆಳಗ್ಲಿಟ್ ಹೋಗಕ್ಕಾಗಲ್ಲ. ಆ ಕಡೆ ಸುಮಾರು ಒಂದೂವರೆ ಸಾವಿರ ಎಕರೆ ಜಮೀನುಗಳಿದಾವೆ ಈ ಕಡೆ ಚಲ್ದಿಗಾನ ಗ್ರಾಮಸ್ಥರದ್ದು. ಅಲ್ಲಿ ಯಾವುದು ಹೋಗಕ್ಕೆ ತುಂಬಾ ಅನಾನುಕೂಲ ಆಗಿತ್ತು. ಆದ್ರಿಂದ ಈ ರಸ್ತೆ ಅಭಿವೃದ್ಧಿ ಪಡಿಸಬೇಕು.
ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಲ್ದಿಗಾನಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಕೋಲಾರ ಚಿಂತಾಮಣಿ ರಿಂಗ್ ರಸ್ತೆಯಿಂದ ಹಿಡಿದು ಚಲ್ದಿಗಾನಹಳ್ಳಿ ಮೊಗಲಹಳ್ಳಿ ಮುಖ್ಯ ರಸ್ತೆ ತನಕ ಇದು ಸುಮಾರು ಒಂದು ಎಂಬತ್ತೈದು ತೊಂಬತ್ತು ಜನ ರೈತರ ಜಮೀನುಗಳಲ್ಲಿ ಹಾದು ಹೋಗುವ ಬಂಡಿದಾರಿ ಆಗಿರ್ತದೆ ಇದು. ಈ ಬಂಡಿದಾರಿ ಸುಮಾರು ವರ್ಷಗಳಿಂದ ಕೂಡ ಇದು ಯಾರಿಗೂ ಗೊತ್ತಿಲ್ಲದೆ ಒತ್ತುವರಿ ಆಗಿ ಇದು ಎಲ್ಲೋ ಯಾರು ಇದ್ರಲ್ಲಿ ಓಡಾಡ್ತಾ ಇರೋದಿಲ್ಲ. ಈ ಬಂಡಿದಾರಿ ವಿಚಾರವಾಗಿ ನಮ್ಮ ಚಲ್ದಿಗಾನಹಳ್ಳಿ ಗ್ರಾಮದ ಸಂಪತ್ತಣ್ಣವರು ತಹಶೀಲ್ದಾರ್ ಅವರಿಗೆ ಹಿಂದೆ ಕೂಡ ಒಂದ್ಸಲ ಅರ್ಜಿ ಕೊಟ್ಟು ಇದರ ರಸ್ತೆ ಮಾಡಬೇಕು ಅಂತ ಮನವಿ ಮಾಡ್ಕೊಂಡಿರ್ತಾರೆ. ಆದ್ರೆ ಅದು ಮೊದಲು ಆರು ತಿಂಗಳ ಹಿಂದಿನಿಂದ ಯಾವ್ದು ಆಗಿರಲ್ಲ. ಮೊನ್ನೆ ರೀಸೆಂಟ್ ಆಗಿ ನನ್ಗೂ ಹೇಳಿರ್ತಾರೆ, ಈ ರೀತಿ ಅರ್ಜಿ ಕೊಟ್ಟಿದ್ದೀನಿ, ಈ ತರ ಬಂಡಿದಾರಿ ಇದೆ, ಎಲ್ಲ ರೈತರಿಗೂ ಅನುಕೂಲ, ಸುಮಾರು ಇದಕ್ಕಾಗುತ್ತೆ, ಈ ರಸ್ತೆನ ಅಭಿವೃದ್ಧಿ ಪಡಿಸಲೇಬೇಕು, ಸರ್ವೆ ಮಾಡಿ ಒತ್ತುವರಿ ತೆರವು ಮಾಡಿ ರಸ್ತೆ ಅಭಿವೃದ್ಧಿ ಪಡಿಸಬೇಕಂತ ತಿಳಿಸಿರ್ತಾರೆ. ಹಂಗಾಗಿ ಮೊನ್ನೆ ಮೂರು ದಿವಸದಿಂದ ತಹಶೀಲ್ದಾರ್ ಅವ್ರನ್ನ, ಆರ್ ಐನ ಸೆಕ್ರೆಟರಿನೆಲ್ಲರನ್ನು ಮಾತಾಡಿ, ಅದು ಸರ್ವೆ ಡಿಪಾರ್ಟ್ಮೆಂಟ್ ಅವ್ರನ್ನೆಲ್ಲ ಮಾತಾಡಿ ಪೊಲೀಸ್ ಇಲಾಖೆಯವರ ಸಹಕಾರ ತಗೊಂಡು ಈ ದಿನ ಸರ್ವೆ ಕಾರ್ಯ ಕೈಗೊಂಡು ಇವತ್ತು ಜೆ ಸಿ ಬಿ ಮುಖಾಂತರ ಒತ್ತುವರಿ ಆಗಿರ್ತಕ್ಕಂಥ ಬಂಡಿರ ಬಂಡಿದಾರಿಯನ್ನ ನಾವು ತೆರವು ಮಾಡೋ ಕೆಲಸ ಮಾಡ್ತಾ ಇದೀವಿ.
ಸರ್ವೆ ಪೊಲೀಸ್ ಇಲಾಖೆಯವರು
ಎರಡ್ ಮೂರು ದಿವಸದಲ್ಲಿ ಕೆಲಸ ಪೂರ್ಣಗೊಳ್ತದೆ. ಪೂರ್ಣಗೊಂಡಿದಾದ್ಮೇಲೆ ಈ ಭಾಗದ ಎಲ್ಲಾ ರೈತರಿಗೂ ಓಡಾಡ್ಕೊಳ್ಳೋದಕ್ಕೆ ದಾರಿ ಅನುಕೂಲ ಆಗ್ತದೆ ಸರ್.
ತುಂಬಾ ಅನುಕೂಲ. ಈ ಖಾತೆದಾರರು ಏನಿದಾರೋ ಎಲ್ಲರ ಸಮ್ಮುಖದಲ್ಲಿ ನಾವು ಒಪ್ಪಿ ಆ, ಈ ಕೆಲಸ ಮಾಡ್ತಾ ಇರೋದು.
ಈ ಗ್ರಾಮಕ್ಕೆ ಈ ಚಲ್ದಿಗಾನಹಳ್ಳಿ ಪಂಚಾಯತಿ ವ್ಯಾಪ್ತಿಯ ಈ ರಸ್ತೆ ಎಷ್ಟು ವರ್ಷಗಳಿಂದ ಕುಂಠಿತವಾಗಿ ಈ ದಿನ ಪ್ರಾರಂಭಿಸಕ್ಕೆ ಯಾವ ರೀತಿಯ ಒಂದು ಆಶೀರ್ವಾದ ಸಿಕ್ತು?
ಸುಮಾರು ಒಂದು ನಲವತ್ತೈವತ್ತು ವರ್ಷಗಳಿಂದ ಇದು ಕುಂಠಿತ ಹಂಗೆ ಇತ್ತು. ಎಲ್ರು ಹೇಳ್ತಾ ಇದ್ರು ಮಾಡ್ಬೇಕು ಮಾಡ್ಬೇಕಂತ, ಯಾರು ಮಾಡ್ಲಿಲ್ಲ, ಮುಂದುವರ್ಸಿಲ್ಲ. ಈಗ ಅದಕ್ಕೆ ಕಾಲ ಕೂಡಿ ಬಂತು. ಅದಕ್ಕೆ ಒಂದು ವಾರದಲ್ಲೇ ನೆನ್ಸ್ಕೊಂಡು ಸುಮಾರು ಆರು ತಿಂಗಳಿಂದ ಓಡಾಡ್ದೆ. ಆನಂದ್ ಅವರು ಇದ್ರಲ್ಲಿ ನೇತೃತ್ವದಲ್ಲಿ ಈ ಕೆಲಸ ಮುಂದುವರ್ಸ್ಬೇಕು ಅಂತೇಳಿ ಮುಂದುವರ್ಸಿದ್ವಿ.
ಹೀರೋ అయింది.
ಇಲ್ಲ ಹೋಗ್ಬೇಕಲ್ಲ, ಮೊನ್ನೆ ಒಂದು ವರ್ಷ ಕೆಲಸ ಎರಡು ದಿನ ಅಲ್ಲಿ ಆರ್ಡರ್ ಪಾಸ್ ಕೆಲ್ಗೆ ಅವಾಗ ಸ್ಟೇಟ್ಮೆಂಟ್ ನೀವು ಯಾಕೆ ಹೇಳ್ತೀರ ಯಾಕೆ ಮತ್ತೆ ಅವರು ದುರಾಚಾರ ಕೇಳ್ತಾರೆ ಅಂತ ಅಲ್ಲಿ ಹೋದ್ಮ್ಯಾಗ ಸ್ಟೇಟ್ಮೆಂಟ್ ಕೇಳ್ತಾರೆ, ಅವಾಗ ಹಾಕ್ತಾರೆ. ಹ್ಞೂ ಹ್ಞೂ ಆಶೀರ್ವಾದ.
వాళ్ళ డ్రైవర్ మాట్లాడతారు బాగా.
ವಾ ಹೇಳಿ ಮಮ್ಮ.
ಹಾಂ, ಹೇಳಿದ್ದಪ್ಪ. ಫೋನ್ ಹಾಕೋ, ಬರ್ತೀನಿ ನಾನು.
ಇವಾಗ ಎಷ್ಟು ಊರುವರೆಗೂ, ಗ್ರಾಮದವರೆಗೂನಾ?
ಹ್ಞೂ, ನಾಲ್ಕು ರೂಪಾಯಿ.
ಹಾಂ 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 ಓ, ಅಂಡರ್ ಪಾಸು ಎಷ್ಟು ಎಷ್ಟು ಕಿಲೋಮೀಟ್ರ್ ಬರ್ತದೆ ಅದರಿಂದ?
ಬರ್ತದೆ. ಎರಡು ಮೇಲೆ ಬರ್ಬೋದು.
ಆಮೇಲೆ ಕಳಿಸ್ತೀನಿ, ಎರಡು ಕಿಲೋಮೀಟ್ರು.
ಎರಡಂತೂ ಬಂದೇ ಬರ್ತದೆ.
ಎರಡು ಕಿಲೋಮೀಟ್ರ್ ಬರ್ತಲ್ಲ.
ಈಗ ನಾವು ಒಂದು ಕಿಲೋಮೀಟ್ರ್ ಬಂದಿದ್ವಾ?
ನೀವು ನಾನು ತೆಗಿಬೇಡ ಸುಮ್ಮನೆ. ಇಲ್ಲ ಇಲ್ಲ. ಗೊತ್ತಿಲ್ಲ, ರೆಡಿ ಮಾಡೋಣ. ಇದೆ ನಿಮ್ದು ಜೋರು ಇದೆಯಾ? ಅವು ದೂರ ಬೇಡನಾ?
ಹೆಂಗ ಎಂತ ತಗೊಂಬಂದಿ ನೋಡಿದ್ದು.
ಜೋರು ಕೊಳ್ಳ.
ಸರಿ, ದಿನ ಇದಂಟಂಡರ ಕೊನೆ.
నువ్వు గుంజుతావే, నువ్వు చూసుకోవాలా నన్ను, నువ్వు నన్ను చూడాల, నువ్వు కొంబ ఎత్తుకోడా లేదా అని.
ಮನುಷ್ಯ ಶ್ರೀಗಳು మొన్న దాంపేటకు
ಇನ್ನೊಂದಿದ್ರೆ ಮತ್ತೆ ನೀನು ಸಿಗ್ಬೋದು ಅನ್ಕೊಳ್ತೀನಿ ಈ ಕಡೆ. ಒಂದು ಕಡೆ ಇಲ್ಲ. ఇందా. ఏమ్రా తోటలో ఉన్నాం రారా దాటుకోనే. నువ్వు రైట్కి లెఫ్ట్కి అనుకుంటే తోటలో ఉన్నాం ఈడ. వాళ్ళు జేసీబీలో వాళ్ళు దాటు ఎట్ల పేరేనా?